ಒಂದೆರಡು ಕ್ವಶನ್ ಇದೆ, ಮಾತಾಡ್ತೀರಾ? ಹಲೋ ಗರ್ಲ್ಸ್, ಮಾತಾಡಿ ಮಾತಾಡಿ. ಇರಲಿ, ಮಾತಾಡಿ. ಯಾರಾದರೂ ಒಬ್ಬರು ಮಾತಾಡಿ. ಏ ಬನ್ರಿ.
ಏನ್ರಿ ಹಾಕ್ಬೇಡಿ ಬ್ರೋ.
ಸರಿ, ಹೇಳಿ.
ಬೇರೆ ಕ್ವಶನ್.
ಈಗಿನ ಎಜುಕೇಷನ್ ಮಿನಿಸ್ಟರ್ ಹೆಸರೇನು?
ಗೊತ್ತಿಲ್ಲ.
ಗೊತ್ತಿಲ್ಲ. ಅಕಸ್ಮಾತ್ ನೀವೇನಾದರೂ ಎಜುಕೇಷನ್ ಮಿನಿಸ್ಟರ್ ಆಗಿದ್ರೆ ಏನು ಮಾಡ್ತಿದ್ರಿ?
ನಾನು ಎಜುಕೇಷನ್ ಮಿನಿಸ್ಟ್ರ್ ಇದ್ದರೆ ಕಾಲೇಜಿಗೆಲ್ಲ 50% ಅಟೆಂಡೆನ್ಸು. ಈಗಿರೋದು 85% ಎಲ್ಲ ತೆಗಿಸ್ತಿದ್ದೆ. 50%. ಶನಿವಾರ ಭಾನುವಾರ ಕಾಲೇಜ್ ರಜಾ.
ಮತ್ತೆ?
ಆಮೇಲೆ ಆದಷ್ಟು ಕಾಲೇಜಿಗೆ ಫೀಸ್ನ ಕಮ್ಮಿ ಮಾಡಿಸ್ತಿದ್ದೆ. ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟಿ, ಆಮೇಲೆ ಸ್ಪೋರ್ಟ್ಸು, ಅದಕ್ಕೆಲ್ಲ ಸಪೋರ್ಟ್ ಮಾಡೋಕ್ಕೆ ಬಿಡ್ತಿದ್ದೆ ಬರೀ.
ಈಗಿನ ಎಜುಕೇಷನ್ ಮಿನಿಸ್ಟರ್ ಯಾರು?
ಗೊತ್ತಿಲ್ಲ ಅಣ್ಣ, ದೇವರಣೆ ಗೊತ್ತಿಲ್ಲ ನನಗೆ.
ಏಯ್, ಯಾರವನು?
ಅಕಸ್ಮಾತ್ ನೀವೇನಾದರೂ ಎಜುಕೇಷನ್ ಮಿನಿಸ್ಟರ್ ಆಗಿದ್ರಿ ಅಂದರೆ ಏನು ಮಾಡ್ತಿದ್ರಿ?
ಕಾಲೇಜ್ ಸ್ಟೂಡೆಂಟ್ ಬಂದರು ಬರ್ಲಂಗಿದ್ರೆ 100% ಅಟೆಂಡೆನ್ಸ್ ಕೊಡ್ತಿದ್ದೆ.
ಮತ್ತೆ?
ಎಲ್ಲರನ್ನೂ ಎಕ್ಸಾಮಿಗೆ ಕುಂದಿಸ್ತಿದ್ದೆ.
ಹೆಸರು ನಿಮ್ಮದು? ಸುಹಾಸ್. ಈಗಿನ ಎಜುಕೇಷನ್ ಮಿನಿಸ್ಟ್ರು ಹೆಸರೇನು?
ಗೊತ್ತಿಲ್ಲ ಬ್ರೋ.
ಗೊತ್ತಿಲ್ಲ.
ಹೇಳಿ, ಯಾರು ಅವರು ಟೀಚರ್ ಯಾರಿದ್ದಾರೆ? BO, no, this has to be taken up very seriously.
ನೀವೇನಾದರೂ ಎಜುಕೇಷನ್ ಮಿನಿಸ್ಟರ್ ಆಗಿದ್ರೆ ಏನು ಮಾಡ್ತಿದ್ರಿ ಕೆಲಸ?
ಎಲ್ಲ ಹುಡುಗರಿಗೂ ಪಾಸ್ ಮಾಡ್ತಿದ್ವಿ.
ಬರೀದೇ ಇದ್ರು ಪಾಸ್ ಮಾಡ್ತಿದ್ರಿ?
ಅಂದರೆ ಬ್ರೋ, ಎಕ್ಸಾಮಿಗೆ ಭಾಳ ಬರ್ದಿರಲ್ಲ, ಆ ಥರ ಇದ್ರು ಪಾಸ್ ಮಾಡ್ತಿದ್ವಿ. ಆಮೇಲೆ ಸ್ಪೋರ್ಟ್ಸ್ ಅವೆಲ್ಲ ಮಾಡಿಸ್ತಿದ್ವಿ ಜಾಸ್ತಿ. ಕಾಲೇಜಿಗೆ ಅಟೆಂಡೆನ್ಸ್ ಕೊಡಿಸ್ತಿದ್ವಿ. ಮತ್ತು ಟೀಚರ್ಸ್ ಭಾಳ ಪ್ರೆಷರ್ ಮಾಡಕ್ಕೆ ಬಿಡ್ತಿರ್ಲಿಲ್ಲ. ಬರೀ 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 ಅಂತಾರೆ ಬ್ರೋ. ಅವೆಲ್ಲ ಮಾಡಿಸ್ತಿರ್ಲಿಲ್ಲ.
ಏ ಬನ್ರಿ. ಹಾಂ. ಹೆಸರು ನಿಮ್ಮದು? ನೀವೇನಾದರೂ ಬನ್ರಿ, ನೀವೇನಾದರೂ ಎಜುಕೇಷನ್ ಮಿನಿಸ್ಟರ್ ಆಗಿದ್ದರೆ ಏನು ಮಾಡ್ತಿದ್ರಿ? ಆಗಿದ್ರೆ, ಬೈ ಚಾನ್ಸ್ ಆದರೆ ಏನು ಮಾಡ್ತೀರಾ? ಅಯ್ಯೋ ಹೇಳ್ರಿ ಏನಾದರೂ ಒಂದು, ಬರೀ ನಗಾಡ್ತೀರಲ್ಲ. ಎಜುಕೇಷನ್ ಮಿನಿಸ್ಟರ್ ಆಗಿದ್ರೆ ಕರ್ನಾಟಕಕ್ಕೆ ಏನು ಮಾಡ್ತಿದ್ರಿ?
ಎಲ್ಲರಿಗೂ ಕರೆಕ್ಟಾಗಿ ಎಜುಕೇಷನ್ ಕಟ್ಸ್ತಿದ್ದೆ.
ಎಲ್ಲರಿಗೂ
ಕರೆಕ್ಟಾಗಿ ಎಜುಕೇಷನ್ ಕಟ್ಸಿದೆ ಮೀನ್ಸ್ ಇಲ್ಲಿ.
ಹಾಂ, ಮತ್ತೆ?
ಫಾರಿನ್ ಎಜುಕೇಷನ್ ಸಿಸ್ಟಮ್ನ ತರ್ತಿದ್ದೆ. ಫಾರಿನ್ ಎಜುಕೇಷನ್ ಸಿಸ್ಟಮ್ ತರ್ತಿದ್ದೆ. ಆ್ಯಂಡ್ ಫೀಸ್ ಫಸ್ಟ್ ಇದೆ ಅಲ್ಲ, ಫೀಸ್ ಅದನ್ನು ಕಡಿಮೆ ಮಾಡಿಸ್ತಿದ್ದೆ.
ಹೌದಾ?
ಜಾಸ್ತಿ ಜಾಸ್ತಿ ಫೀಸ್ ತೊಳ್ತಾರಲ್ಲ.
ಅವ್ರ ಹೆಸರು ಗೊತ್ತಿಲ್ವಾ? ಗೊತ್ತಿಲ್ಲ. ಅಕಸ್ಮಾತ್ ನೀವೇನಾದರೂ ಎಜುಕೇಷನ್ ಮಿನಿಸ್ಟರ್ ಆಗಿದ್ರೆ ಏನು ಮಾಡ್ತಿದ್ರಿ?
चलो भाई, देखो अब मैं क्या करता हूँ।
ಸ್ಟೂಡೆಂಟ್ಸ್ನ ಒಳ್ಳೆ ರೀತಿ ಬಿಹೇವ್ ಮಾಡಿಸ್ಬೇಕಾಗಿತ್ತು. ಇವಾಗಿನ ಸಿಚುವೇಶನ್ಗೆ, ಇವಾಗಿರೋ ಎಜುಕೇಷನ್ ಮಿನಿಸ್ಟರ್ಗೆ ನಮ್ಮ ಕರ್ನಾಟಕದಲ್ಲಿ ಅದು ಸರಿ ಇಲ್ಲ. ನಾನೇನಾದರೂ ಮುಂದೆ ಎಜುಕೇಷನ್ ಮಿನಿಸ್ಟರ್ ಆಗಿದ್ದರೆ ನಮ್ಮ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಯಾವ ರೀತಿ ಎಜುಕೇಷನ್ ಇದೆ ಅನ್ನೋದನ್ನ ತೋರಿಸ್ತಾ ಇದ್ದೆ.
ನೀವೇನಾದರೂ ಎಜುಕೇಷನ್ ಮಿನಿಸ್ಟರ್ ಆಗಿದ್ರೆ ಏನು ಮಾಡ್ತಿದ್ರಿ?
ಫಸ್ಟ್ ಫಾರಿನ್ ಎಜುಕೇಷನ್ ಸಿಸ್ಟಮ್ನ ತರ್ತಿದ್ದೆ. ನಮ್ದು ಇಂಡಿಯನ್ ಎಜುಕೇಷನ್ ತೆಗಿತಿದ್ದೆ.
ಓಕೆ. ಹಾಂ.
ಚೆನ್ನಾಗಿಲ್ಲ ನಮ್ದು ಇಂಡಿಯನ್ ಎಜುಕೇಷನ್ ಸಿಸ್ಟಮೇ ಚೆನ್ನಾಗಿಲ್ಲ.
ಹೌದಾ? ಹಾಂ.
ಅದು ಫಸ್ಟ್ ತೆಗಿತಿದ್ದೆ.
ಹಾಂ.
ಸಣ್ಣ ಮಕ್ಕಳಿಂದನೇ ಅವರಿಗೆ ಡಿಜಿಟಲ್ ಬಗ್ಗೆ ಎಲ್ಲ ಹೇಳ್ತಿದ್ದೆ.
ಹಾಂ.
ಮತ್ತೆ ಏನು ಸರಿ ಇಲ್ಲ, ಸರಿನೇ ಸಿಸ್ಟಮೇ ಸರಿ ಇಲ್ಲ.
ಏನು ಸರಿ ಇಲ್ಲ? ಹಾಂ. ಯಾವ ಥರ?
ಇವಾಗ ಏನು ನಡೀತಿದೆ ಅಲ್ಲ, ಅದೇನು ಸರಿ ಇಲ್ಲ.
ಏನು ನಡೀತಿದೆ?
ಮೀನ್ಸ್ ಅಡ್ವಾನ್ಸ್ ಆಗಿ ಏನು ಓದಿಸ್ತಿಲ್ಲ.
ಹಾಂ.
ಅದೇ ನಮಗೆ ಬರೀ ಮಾರ್ಕ್ಸಿಗೆ ಎಕ್ಸಾಮ್ಗೆ ಅಷ್ಟೇನು ಬೇಕು ಅಷ್ಟೇ ಮಾತಾಡ್ತಾರೆ, ಅದಷ್ಟು ಬಗ್ಗೆ ಹೇಳ್ತಾರೆ.
ಹಾಂ.
ಅದ್ರ ನೆಕ್ಸ್ಟ್ ಯೂಸ್ ಇವಾಗ ಫಾರ್ ಎಕ್ಸಾಂಪಲ್ ನೀವು ಟ್ರಾನ್ಸ್ಫರ್ ಅವೆಲ್ಲ ಓದಿದ್ರಿ ಹೌದಾ, ಅದು ನಿಮಗೆ ಜಾಬಲ್ಲಿ ಎಲ್ಲಿ ಯೂಸ್ ಆಗುತ್ತೆ?
ನೀವು ಹಾಂ. ಇಲ್ಲ, ನಾನು ಓದಿರೋದಕ್ಕೂ ನಾನು ಮಾಡ್ತಿರೋ ಕೆಲ್ಸಕ್ಕೂ ಸಂಬಂಧನೇ ಇಲ್ಲ.
ಮತ್ತೆ ಹೌದಾ, ನೀವೇನು ಮಾಡ್ತಿರೋದು?
ಎರಡು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀರಾ? ಬೇಡ, ಎರಡು ಬೇಡ, ಒಂದು. ಬಾಯ್ಸ್ ನೀವು, ಬಾಯ್ಸ್ ನೀವೇ.
ನಿನ್ ಜನ್ಮಕ್ಕೆ ಹೋಗೋ.
ಹೇಳಿ ಬ್ರೋ.
ಹೆಸರು ನಿಮ್ಮದು?
ಧನುಷ್ ಅಂತ.
ಈಗಿನ ಎಜುಕೇಷನ್ ಮಿನಿಸ್ಟರ್ ಹೆಸರೇನು?
ಗೊತ್ತಿಲ್ಲ ಬ್ರೋ.
ಗೊತ್ತಿಲ್ವಾ? ನೀವೇನಾದರೂ ಈಗ ಎಜುಕೇಷನ್ ಮಿನಿಸ್ಟರ್ ಆಗಿದ್ರೆ ಏನು ಮಾಡ್ತಿದ್ರಿ?
ಕರಪ್ಟ್ ಆಗಿರೋ ಎಜುಕೇಷನ್ನ ಸರಿ ಮಾಡ್ತಿದ್ದೆ.
ಹ್ಞೂ.
ಈ ಗೋರ್ಮೆಂಟ್ ಸ್ಕೂಲ್ಸು ಅವೆಲ್ಲ ಅಷ್ಟು ಇದು ಫೆಸಿಲಿಟೀಸ್ ಇಲ್ಲಲ್ಲ, ಅದ್ರ ಬಗ್ಗೆ.
ಅಂತಂದರೆ ಹಾಂ. ಹಾಂ, ಯಾವ ಥರ ಇಲ್ಲ?
ಅವರಿಗೆ ಎಲ್ಲ ಸ್ಯಾಂಕ್ಷನ್ ಆಗಿರೋ ಅಮೌಂಟ್ಸು ಅದ್ರ ಬಗ್ಗೆ ಏನು ಡೆವಲಪ್ಮೆಂಟ್ ಏನಿಲ್ಲಲ್ಲ ಅದ್ರ ಬಗ್ಗೆ.
ಹಾಂ, ಅದನ್ನ ಅಷ್ಟೇ ಮಾಡ್ತಿದ್ರಿ.
ಹಾಂ,
ಎಜುಕೇಷನ್ ಬಗ್ಗೆ
ಎಜುಕೇಷನ್ ಬಗ್ಗೆ ಅಷ್ಟೇನಿಲ್ಲ.
ಅಷ್ಟೇನಿಲ್ಲ, ಬರೀ ನಿಮ್ದು ಏನು ಅಮೌಂಟ್ ಬಂದಿರುತ್ತೆ, ಸ್ಯಾಕ್ಷನ್ ಆಗಿರುತ್ತೆ, ಅದಕ್ಕೆ ಬಿಲ್ಡಿಂಗ್ ಕಟ್ತೀರಾ ಅಷ್ಟೇ.
ಹಾಂ, ಅದೆಲ್ಲ ಡೆವಲಪ್ಮೆಂಟ್ ಅಷ್ಟೇ ಅಲ್ಲ ಬ್ರೋ.
ಮತ್ತು ಈಗಿನ ಎಜುಕೇಷನ್ ಮಿನಿಸ್ಟ್ರ್ ಹೆಸರೇನು?
ನಿಜವಾಗ್ಲೂ ಗೊತ್ತಿಲ್ಲ ಬ್ರೋ ನನಗೆ.
ಓಕೆ, ನಿಜವಾಗ್ಲೂ ಗೊತ್ತಿಲ್ವಾ? ನೀವೇನಾದರೂ ಎಜುಕೇಷನ್ ಮಿನಿಸ್ಟರ್ ಆಗಿದ್ರೆ ಏನು ಮಾಡ್ತಿದ್ರಿ?
ನಾನು ಎಜುಕೇಷನ್ ಮಿನಿಸ್ಟರ್ ಆಗಿದ್ದರೆ ಇದು ಗೌರ್ಮೆಂಟ್ ಫೀಸ್ ಎಷ್ಟಿರುತ್ತಲ್ಲ ಅಷ್ಟೇ ತೊಗೊಳಕಾಯ್ತಿದ್ದೆ.
ಹಾಂ.
ಇದು ಮ್ಯಾನೇಜ್ಮೆಂಟು ಇವ್ರು ಮಾಡ್ತಾರಲ್ಲ ನಮ್ಮ ಕಾಲೇಜ್ನಾಗೆ, ಆ ಥರ ಮಾಡಬಾರ್ದು ಅಂತ ರೂಲ್ಸ್ ಮಾಡ್ತಿದ್ದೆ.
ಹಾಂ. ಹಾಂ. ಅಲ್ಲ,
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಮತ್ತು ಇಷ್ಟೊಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ, ಮತ್ತು ಇನ್ವೆಸ್ಟ್ ಮಾಡಿದ್ದಾರೆ, ಮತ್ತು ಅಂತ ಹಸುನೇ ಸಾಕ್ಬೋದಿತ್ತು.
ಅದು ಕಾಲೇಜ್ ಫೀಸ್ ಬಿಟ್ಟೆ ಸಪ್ರೇಟ್ ತೊಗೊಂಡರೆ.
ಹಾಂ, ಎಷ್ಟು ಕಟ್ತೀರಾ ನೀವು ಫೀಸ್?
ನಮ್ಮದು ಕಾಲೇಜ್ ಫೀಸು 1,25,000 ಐತಿ MBAಗೆ, ಪ್ಲಸ್ ಅಡಿಷ್ನಲಾಗಿ 50,000 ಡೊನೇಷನ್ ತೊಗೊಂಡಾರೆ.
ಹ್ಞೂ. ಹಾಂ. ಸೊ ನೀವೇನಾದರೂ ಎಜುಕೇಷನ್ ಮಿನಿಸ್ಟರ್ ಆಗಿದ್ರೆ ಗೌರ್ಮೆಂಟ್ ಕಾಲೇಜಲ್ಲಿ ಎಷ್ಟು ಫೀಸ್ ಇರುತ್ತೋ ಅಷ್ಟನ್ನೇ ತಗೊಳಕ್ಕೆ ಮಾಡ್ತಿದ್ರಿ?
ಹ್ಞೂ, ಹಾಂ, ತಗೊಳ್ಳಿ. ಹಾಂ, ಸ್ವಲ್ಪ ಜಾಸ್ತಿ ತಗೊಳ್ಳಿ ಹಂಗಂತ ಇವರು ಅಂದರೆ ಅವ್ರದ್ದು ಮ್ಯಾನೇಜ್ಮೆಂಟ್ದೆಲ್ಲ ನಡೆಸ್ಬೇಕಲ್ಲ, ಅದಕ್ಕೆ ತಗೊಳ್ಳಿ, ಅದಕ್ಕೆ ಹಂಗಂತ ಜಾಸ್ತಿ ತಗೊಳ್ಬಾರ್ದು ನಮ್ಮಂಥ ಹುಡುಗರಿಗೆಲ್ಲ.
ಹಾಂ, ಸ್ವಲ್ಪ ಅಂದರೆ? ಹಾಂ. ಇಲ್ಲಿ ಯಾಕೆ ಬಂದ್ರಿ ನೀವು? ಈ ಕಾಲೇಜಿಗೆ ಯಾಕೆ ಬಂದ್ರಿ?
ಏನು ಮಾಡೋಕ್ಕಾಗಲ್ಲ, ಬಂದು ಸೇರ್ಕೊಂಡಿವಿ ಅಷ್ಟೇ.
ಏನಾದರೂ ಮಾಡ್ಬೇಕಂತಾನೆ ಬರ್ಬೇಕು ಕಾಲೇಜಿಗೆ, ಏನು ಮಾಡೋದಂತ. ಕರ್ನಾಟಕಕ್ಕೆ ಎಜುಕೇಶನ್ ಮಿನಿಸ್ಟರ್ ಆಗಿದ್ರೆ ಏನು ಮಾಡ್ತಿದ್ರಿ?
ಎಜುಕೇಷನ್ ತೆಗಿತೀನಿ ಫಸ್ಟ್.
ಮತ್ತೆ ಏನು ಮಾಡ್ತಿದ್ರಿ?
ಹಾಂ, ಎಕ್ಸಾಮ್ ಎಲ್ಲ ತೆಗ್ದು ಫುಲ್ಲು ಹೆಂಗೆ ಮಾಡ್ತೀನಿ ಅಂದರೆ, ಆ್ಯಕ್ಟಿವಿಟೀಸ್ ಮುಂದೆ ಬದುಕೋಕೆ ಏನು ಬೇಕೋ ಆ ಥರ ಮಾಡ್ತೀನಿ. ಇವೆಲ್ಲ ಸುಮ್ಮನೆ ಎಜುಕೇಷನ್ ಸಿಸ್ಟಮ್ ಅವೆಲ್ಲ ಬೇಡ. ಎಕ್ಸಾಮ್ ಎಲ್ಲ ಬರ್ದು ಯಾರು ಉದ್ಧಾರ ಆಗಿ?
ಮತ್ತೇನಕ್ಕೆ ಬರ್ತೀರಾ ನೀವು ಕಾಲೇಜ್?
ಬರಬೇಕಲ್ಲ ಮತ್ತೆ, ಪೇರೆಂಟ್ಸ್ ಹೇಳಿ.
ಅವ್ರು ಹೇಳ್ತಾರೆ ಅಂದ್ರೆ ಎಲ್ಲಿಗೆ ಬೇಕಾದ್ರೂ ಹೋಗ್ತೀರಾ?
ಅಂದ್ರೆ ಇವಾಗ ಅದ್ರ ಮೇಲೆ ಎಲ್ಲ, ಎಜುಕೇಷನ್ ಮೇಲೆ ಮುಂದೆ ಎಲ್ಲ ಚೇಂಜ್ ಮಾಡಬೇಕು.
ಅದೇ ಏನು ಚೇಂಜಸ್ಸು?
ನಾನು ಆದ್ಮೇಲೆ ಹೇಳ್ತೀನಿ ನೋಡ್ರಿ, ಸೀಕ್ರೆಟ್ ಅದು.